International pro rider.
By ಉತ್ತರ ಪ್ರದೇಶನಾ? ನಮಗೆ ಇಟ್ಟಿದ್ನಲ್ಲ ಮರಿ ಹಣ. ಇಂಡಿಯಾ ಮತ್ತು ಇಂಗ್ಲೆಂಡ್ದು ಒನ್ ಡೇ ಮ್ಯಾಚು ಅದೇ ಸ್ಟೇಡಿಯಮ್.
ಅರವತ್ತು ಕಿಲೋಮೀಟರ್ ಡ್ರೋನ್ ತೋರ್ಸ್ಯಾನ ಹೆಂಗ್ ಟ್ರಾಫಿಕ್ ಆಗ್ಯದ ಅಂತೇಳಿ.
ಅವು ಅರವತ್ತು ಕಿಲೋಮೀಟರ್ ಡ್ರೋನ್ ಹೆಂಗ್ ಓಡಿಸಿದ?
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
एक बोला था और एक चाहिए।
ಇವಾಗ ರೂಮಿಂದ ಹೊರಗೆ ಬಂದೀವಿ, ಗಾಡಿಗೆ ಚೈನ್ ಲೂಪ್ ಮಾಡಿದ್ವಿ. ಇವಾಗ ರೆಡಿಯಾಗಿ ಬಿಡ್ಬೇಕು ಇಲ್ಲಿಂದ.
ದಬ್ ದಬ್ಬತ್ತು. ಹಾಂ,
ಈಗ ಸ್ಟಾರ್ಟ್ ಮಾಡಿದ್ವಿ ಗಾಡಿ. ಇಲ್ಲಿಂದ ಇನ್ನೂ ಪ್ರಯಾಗರಾಜ್ ಆರುನೂರ ಐವತ್ತೈದು ಕಿಲೋಮೀಟ್ರ್ ತೋರ್ಸಾಕತ್ತದ. ಆದಷ್ಟು ಬೇಗ ಹೋಗ್ಬೇಕಂತ ಟ್ರೈ ಮಾಡಿದ್ವಿ, ಆಗಲಿಲ್ಲ, ಸ್ವಲ್ಪ ಲೇಟ್ ಆಗಿಬಿಟ್ವಿ. ಇಷ್ಟೊತ್ತಿಗೆ ಬರುತ್ತೆ.
ಈ ಥರ ಲೇಟ್ ಮಾಡಿದ್ರೆ ಬೋತಾ ಹೋಗೋದು ಅಜ್ಜೋಗುತ್ತಲಿ. ಬಿಸಿಲಲ್ಲ ಜಾಸ್ತಿ, ಬಿಸಿಲಿಲ್ಲ ಅಂದ್ರೆ ಏನೋ ಮಾಡ್ಬೋದು. ರೋ ರೂಟ್ ಮುಂದೆ ಹೆಂಗಿರ್ತದೆ ಅನ್ನೋದು ಗೊತ್ತಿರಲ್ಲ. ಕರೆಕ್ಟಾ ಇದೆಯಲ್ಲ? ಇವಾಗ ಟೈಮ್ ಹತ್ತು ಗಂಟೆ, ಇವಾಗ ಚೆಕ್ಔಟ್ ಆದ್ವಿ. ಇವಾಗ ಇಲ್ಲಿಂದ ಇನ್ನೂ ಆರುನೂರೈವತ್ತು ಕಿಲೋಮೀಟ್ರ್ ಅದ. ನಿನ್ನೆ ಏಳ್ನೂರೈವತ್ತು ಹೊಡೆದ್ವಿ, ಇವತ್ತು ರೀಚ್ ಮಾಡೋಕ್ಕಾಗುತ್ತಿಲ್ಲ ಅಂತ ನೋಡಬೇಕು. ನಿನ್ನೆ ಮ್ಯಾಚ್ ನಡೀತಲ್ಲ ಇಂಗ್ಲೆಂಡ್ದು one day second match, one day ಹಿಂಗೆ ಇಂಡಿಯಾ ಮತ್ತು ಇಂಗ್ಲೆಂಡ್ದು ಒನ್ ಡೇ ಮ್ಯಾಚು, ಅದೇ ಸ್ಟೇಡಿಯಮ್ಮು ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಸ್ಟೇಡಿಯಮ್ ನೋಡಿರಿ.
ಮ್ಯಾಪ್ ಒಂದು ಕಡೆ ತೋರ್ಸಕತ್ರ ನಾವು ಒಂದು ಕಡೆ ಹೊಂಟೀವಿ. ಮತ್ತೆ ಯೂ ಟರ್ನ್ ತೊಗೊಂಡು ಮತ್ತೆ ಸರಿಯಾದ ದಾರಿಗೆ ಬಂದ್ವಿ. ರೋಡ್ ಮಾತ್ರ ಮಸ್ತ್ ಅದ. ದೌಡ್ ಹೋಗ್ತೀವಿ ಅಂದ್ಕೊಂಡಿವಿ, ನೋಡೋಣ ಏನಾಗುತ್ತೆ. ರೋಡ್ ಏನೋ ಸ್ವಲ್ಪ ಅಲ್ಲಿ ವರ್ಕ್ ನಡೆದದ ಕಾಣಕತ್ತದ.
ಇವಾಗ ನಾವು ಒಂಬತ್ತನೇ ತಾರೀಕು ಬಿಟ್ಟಿರೋದು ಊರು, ಇವಾಗ ಹತ್ತನೇ ತಾರೀಕು. ನಾಗ್ಪುರದಿಂದ ಆರುನೂರ ಐವತ್ತು ಚಿಲ್ಲರೆ ಕಿಲೋಮೀಟ್ರ್ ಇದೆ. ಅಲ್ಲೆಲ್ಲ ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಅಂತಲೇ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಏನು ಬೈಕಿಗೆ ಏನು ಸಪ್ರೇಟ್ ರೂಟ್ ಇದೆಯೋ ಹೆಂಗಿದೆ ಅಂತ ಅಲ್ಲಿ ಹೋದ್ಮ್ಯಾಗೆ ಗೊತ್ತಾಗೋದು, ಅಲ್ಲಿ ತನಕ ಏನು ಗೊತ್ತಾಗಲ್ಲ.
ನಿನ್ನೆ ರೋಡ್ ಕುಲ್ಲ ಇತ್ತು, ಏಳ್ನೂರೈವತ್ತು ಕಿಲೋಮೀಟ್ರ್ ಹೊಡೆದ್ವಿ. ಇವತ್ತು ಎಲ್ಲಿ ಬೇಕಲ್ಲಿ ಲಾರಿ, ಬಸ್ಸು, ಕ್ರಷರ್ಗಳು, ಕಾರುಗಳು ಜಾಸ್ತಿ ಅದಾವೆ. ಹುಡುಗರಿಗೆ ಹಸುವಾಗ್ಯದ ಅಂತ ಹೇಳಕತ್ತಾರ. ಅಲ್ಲಿ ಮುಂದೋಗಿ ಎಲ್ಲಾದರೂ ಒಂದು ಹೋಟೆಲಲ್ಲಿ ಗಾಡಿ ಅಡ್ಡಾಕಿ ಊಟ ಗೀಟ ಮಾಡಿಕೊಂಡೆ ಬಿಟ್ಬಿಡ್ತೀವಿ. ರೋಡ್ ತುಂಬ ಗಾಡಿಗಳು.
ನಿನ್ನೆ ರೋಡ್ ಖಾಲಿ ಇತ್ತು, ಹೆಂಗೋ ಹೊಡೆದ್ವಿ ಏಳ್ನೂರ ಐವತ್ತು. ಇವತ್ತೇನು ನಂಗೆ ಡೌಟು, ಒಂದು ಮೂ ನಾಲ್ಕುನೂರನ ಹೊಡಿತೀವಿ ಅವರು. ಪೂರ್ತಿ ಲೋಡ್ ಲಾರಿಗಳು, ಜಾಸ್ತಿ ವೆಹಿಕಲ್ಸ್ ಇದಾವೆ ಇವತ್ತು. ಬೇಗ ಬಿಡಮಂತಂದರೆ ಇವು ನಮ್ಮ ಜೊತೆ ಬಂದು ಫ್ರೆಂಡ್ಸ್ ಬಿಡಲ್ಲ, ನಿದ್ದೆ ಬೇಕು ಅದು ಬೇಕು ಇದು ಬೇಕು ಅಂತ ಹತ್ತು ಗಂಟೆ ಆಯ್ತು ಇವತ್ತು ಬಿಡ್ಬೇಕಂದ್ರೆ.
ಅಲ್ಲೊಂದು ಹೋಟೆಲ್ ಅದಂತ ನೋಡ್ಯಾರ, ಈಗ ಅಲ್ಲಿಗೆ ಹೋಗ್ಬೇಕು.
ಓ ಕಾರ್ನಾಗ ಇಟ್ಬಿಡು, ಯಾಕಂದ್ರೆ ಸುಮ್ಮನೆ ಇವು ಎಲ್ಲ ನೀರಾಗವ. ರಮೇಶ್ ಇನ್ನೊಂದು ಅವಾಗ ಅವಾಗ ಲಾಕ್ ಚೆಕ್ ಮಾಡ್ಕೋಬೇಕು ಹಿಂಗ. ಈಗ ಕುಂತಿಲ್ಲ ನೋಡಂದು. ಏಯ್ ರಮೇಶ, ನಂದು ಲಾಕ್ ಕುಂತಿಲ್ಲ, ಮ್ಯಾಲಿನ ಲಾಕ್ ಹೋಗ್ಲಿಕ್ಕೆ ನಡೀತದ, ತಳಗಿನ ಲಾಕ್ ಏನ ಹಿಂಗ ಆಯ್ತಂದ್ರ ಸರ್ದ್ ಬಿಡ್ತದ ಹಿಂಗ ಹೋಗೋ ಸ್ಪೀಡಿಗೆ. ಇವ್ರೇನ್ ಬರಲ್ಲ. ಬರೀ ಎರಡೇ ದಿನಕ್ಕೆ ನಾವು ಅನ್ನ ಅನ್ನ ಅನ್ನಕತ್ತೀವಿ. ಏ ಇವತ್ತು ನಂದೇನು ನನ್ನ ಪ್ರಾಬ್ಲಮ್ ಇಲ್ಲ, ಇವ್ರು ಹತ್ತಕ್ಕೆ ಲೇಟ್ ಆಗಿ ಇದು.
ತಯಾರಾಗೆ ನಿಂತಿದ್ದಿ. ಸಿಕ್ಕೇ ಇಲ್ಲ ಅವ್ರಿಗೆ, ನೀ ಗೊತ್ತಾರು ಸಿಕ್ಕೇ ಇಲ್ಲ ನೀ ಅವ್ರಿಗೆ.
ಹಾ ಏ ನಾನು
ಹೊಡೆದ ಹೊಡೆದ ಸೀದಾ.
ಗೊತ್ತಾ, ನಾ ಏನ ನನಗೆ ಹೊಟ್ಟೆ ಎಸಾಕೈತಿ ದಾರ, ಬಟ್ ಇವ್ರು ಲೇಟ್ ಮಾಡಿದ್ರು ಅಲ್ಲ ಅಲ್ಲ ಟೈಮಿಂಗ್ ಅಲ್ಲ ಈ ಥರ ರೆಡಿ ಅದ.
ಏ ಕಂಡಪಟ್ಟಿ ಲೇಟ್ ಮಾಡ್ತಾರ ಬಿಡ, ಎರಡು ತಾಸು ನಿಮಗ್ ಟೈಮ್ ಇಲ್ಲಪ್ಪ. ಮತ್ತೊಬ್ರಿಗೆ
ನೋಡಮ್ ಹೆಂಗ್ ಹೋಗ್ತೀರಿ ನೋಡ್ತೇವೆ ಅಲ್ಲಿ ಟ್ರಾಫಿಕ್ನ್ಯಾಗ ಹೋಮ್ ಹೋಮ್ ಅಂತೀರಿ. ಸಿಗಿತ್.
ಅವ ಅಲ್ಲ, ಬೈಕ್ನಾಗ ನಮ್ ದೋಸ್ತ ಹೋಗಿ ಬಂದಾನ ಬೆಂಗಳೂರ್ದವನೇ, ಅವ್ರು ಹೀರೋ ಸ್ಪೆಂಡ್ ಸ್ಪೆಂಡರ್ ತಂದಿದ್ರು. ಬೈಕಿಗೆ ಸಪ್ರೇಟ್ ಇಲ್ಲ ಅಂತ ಹಿಂಗ ಉಲ್ಟಾ ತೊಗೊಂಡು ಈಗ ರೋಡ್ ಕ್ರಾಸ್ ಮಾಡ್ತಾರಂತ, ಈ ಕಡೆ ಉಲ್ಟಾ ಹೋಗ್ತಾರಂತ ಎದ್ರ.
ಅದೇ ಆಪೋಸಿಟ್ ಬರ್ತಾರೆ ಪೊಲೀಸರು ಬಂದ್ರು ಅಂದ್ರೆ.
ಹಾ ನಮ್ ಗಾಡಿ ಅಲ್ಲ ಅಲ್ಲ ಏನು ಮಾಡಲ್ಲತ್ತ, ಬಟ್ ನಮ್ ಗಾಡಿ ಎತ್ತಿಡಕತ್ತವನು.
ಇನ್ನೊಂದು ಅಣ್ಣ, ವಿಡಿಯೋಗಳನ್ನ ನಾನು ನೋಡಕತ್ತೀನಿ. ಉಲ್ಟಾ ನೀವು ಓದ್ತಿರ್ತ ಗೊತ್ತಾನ?
ಹೊಡ್ಯಾರ ಹೊಡೆ ಪೊಲೀಸರೇ ಹೊಡ್ಯಾರ,
ಇಲ್ಲ, ನಾ ಹೇಳ ಕೇಳ, ಉಲ್ಟಾ ಓದ್ತಿರ್ತಲ್ಲ, ಯಾರಿಗೂ ಡಿಸ್ಟರ್ಬ್ ಆಗ್ಲಿಲ್ಲ ಅಂದ್ರೆ ಏನು ಮಾಡಲ್ಲ. ಗಾಡಿಗಳು ಒಂದ್ ಸ್ವಲ್ಪ ಜಾಮ್ ಆದ ಅಂತ ಇಟ್ಕೋ, ಬರ್ ಬರ್ತಿದ್ದಂಗೆ ಹೊಡ್ಯೋದು.
ಹಾ,
ನಾವು ವಿಡಿಯೋಗಳು ಲೈವ್ ವಿಡಿಯೋ ನೋಡೀನಿ, ಲೈವ್ನಾಗ ಬಂದಾಗ ಹೊಡ್ಯೋದ ನೋಡೀನಿ.
ಏನು ಮಾಡಲ್ಲ. ನಾವೇನು ಹೋಗಲ್ಲ ಬಿಡು, ಅಲ್ಲಿ ನಮ್ಮ ಗಾಡಿ ಎತ್ತಿಡಕ್ಕೆ ಆಗಲ್ಲ ಹಂಗ.
ಮೀನಿಂಗ್ ಆತು.
ಆಗ ನಾವು ಹೋದ್ರೂ ಅಲ್ಲಿ ಇದ್ರಾಗ ಟ್ರಾಫಿಕ್ದಾಗ ಯಾವಾಗ ಹೋಗ್ಬೇಕು? ರಾತ್ರಿ ಟೈಮಿಗೆ ಹೋಗ್ಬೇಕು, ಬಿಸಿಲು ಬಡಿಯಲ್ಲ, ನಿಂತರು ಚಿಂತಿಲ್ಲ ನಾವು, ಹೌದಿಲ್ಲ?
ಈಗ ನಮ್ಮ
ಅರವತ್ತು ಕಿಲೋಮೀಟರ್ ಡ್ರೋನ್ದಾಗ ತೋರ್ಸ್ಯಾನ ಹೆಂಗ್ ಟ್ರಾಫಿಕ್ ಆಗ್ಯದ ಅಂತೇಳಿ.
ಅವು ಅರವತ್ತು ಕಿಲೋಮೀಟರ್ ಡ್ರೋನ್ ಹೆಂಗ್ ಓಡಿಸಿದ?
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಏ ಮರ್ಯಾ, ಇಲ್ಲಿ ಹತ್ತು ಕಿಲೋಮೀಟರ್ ಹೋತಿಲ್ಲ ಕೇಳ, ಹತ್ತು ಕಿಲೋಮೀಟರ್ ಅಂತ ಫೋರ್ ಎಕ್ಸ್ ಅಂತ ಜೂಮ್ ಬರ್ತದ, ಮತ್ತೆ ದೂರ ಹೋಗ್ತದ ಅದು.
ಹೆಂಗ?
ಈಗ ಹತ್ತು ಕಿಲೋಮೀಟರ್ ಡ್ರೋನ್ ನಿಲ್ಸೋದು, ಫೋರ್ ಎಕ್ಸ್ ಜೂಮ್ ಹಾಕಿದ್ರ ಮತ್ತೊಂದು ಎರಡು ಕಿಲೋಮೀಟರ್ ಮುಂದಕ್ಕೆ ತೋರಿಸ್ತದ.
ಹ್ಮ್
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ರಾತ್ರಿ ಫ್ಯಾನ್ ಹಚ್ಚಿ ಮಲ್ಕೊಂಡ್ರಿ ಮತ್ತಿಟ್ ಬಂದ.
ಸ್ವಲ್ಪ ನಮ್ಮ ಹುಳ ಕಡೆ ಏನ್ ಮಾಡ್ಲಿ
ಹುಳ ಎಲ್ಲಿ ಬರ್ತಾವ ಇಲ್ಲಿ?
ನಾನು ಕಡಿತೇವೆ ಹೋ ಮರ, ಸುಮ್ ಸುಮ್ಮನೆ ಕಡಿತೇವ ನಾ ಏನ್ ಮಾಡ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಅಲ್ಲಿ ರೂಮ್ನಾಗ ಇದ್ದಿದ್ದಿಲ್ಲ, ಕಡದ್ರ ನಮ್ ಕ
ಇದ್ದಿಲ್ಲ, ಬಟ್ ನನಗೆ ಕಡ್ದಂಗ ಆಗತ್ತಿದ್ದು. ಇನ್ನೊಂದು ಇವೊಂದು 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 ದಪ್ಪಂದು ಹೊಸ ಮುಖಂಡ್ಬಿಟ್ರ.
ನಿಮಗಿಲ್ಲ.
ನನಗೆ ಟಾಯಲ್ ಕೊಟ್ರ ಇಂಥದ್ದು. ರಮೇಶ ಅಂದೆ, ಏನಂದ, ನಂಗೆ ಟಾಯಲ್ ಕೊಟ್ರ, ನಾ ಹೊಚ್ಕೋತ್ ನಂದ ತಗೋ ಅಂದೆ. ಅದು ತಗೊಂಡು ಹೊಚ್ಕೊ ಮುಖ ಅವ ಏನ ಏನೋ ಲೈಟ್ ಹಾಕೋದು ಪ್ಯಾನ್ ಹಾಕೋದು ಮಾಡಿದ, ತುಂಬ ಹೊಚ್ಕೊಂಡು ಬೆಚ್ಚಗೈತಿ ಮುಕ್ಕೊಂಡೆ. ಕೇಳ್ಕತ್ತದ ನನಗೆ ಬರ್ಲಾಗ್ಯದ, ನನಗೆ ತಳ ಬರ್ಲಾಗ್ಯದ ನನ್ನ ಮೇಲೆ.
ಅವರು ಇಂಡೈರೆಕ್ಟ್ ಆಗಿ ಊಟ ಮಾಡೋದ್ ತೋರ್ಸ್ಬೇಕಂತ ಹೇಳ್ಯಾರ ಅವ್ರು.
ಇವ್ ಮುಂಜಾನೆ ಅನ್ನ ಹನ್ನೊಂದು
ಇಂಥವ್ರು ಇರ್ತಾರಲ್ಲ.
ತರ್ಟಿ ಏಟ್ ಆದ್ನಪ್ಪ ಅಂತಲೇ ಯಾವ್ದು ತಾರೀಕು
आराम से आराम. वो एक पनीर, उसको पनीर पनीर इधर.
ಏನು ಪನ್ನೀರ್
हाँ हाँ, इधर दे दो. एक बोला तो और एक चाहिए.
ಇದು ಎದಕ್ ಕೊಟ್ರು?
ಹಾಕೋರಣ.
ಎದಕ್ ಕೊಟ್ಟ?
ಎದಕ್ ಕೊಟ್ಟ ಮರೆ, ಸುಮ್ಮ ಇಟ್ಕೋ. ಏನು ಕೊಟ್ಟಿಲ್ಲ ಅಂತಾರ ಅಂತ ಕೊಟ್ಟ, ನಮ್ಗೇನು ಕೊಟ್ಟಿಲ್ಲ ಅಲ್ಲಿ ಇವ್ರು ಅಂತಾರ ಅಂತ ಒಂದೊಂದು ಪ್ಲೇಟ್ ಒಂದೊಂದು ಬ ಕೊಟ್ರ. ಅದೇನು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತಿ.
ಇವಾಗ ಇವಾಗ ಊಟ ಮಾಡಿದ್ವಿ. ಇನ್ನು ಮುಂದೆ ಎಲ್ಲಿ ಊಟ ಗಾಡಿ ಗಿಡಿ ತರಬಂಗಿಲ್ಲ, ಮುಟ್ಟತನೂ ಗಾಡಿ ಹೊಡೆಯೋದೆ. ಮುಂದೆ ಇಲ್ಲೊಂದು ಫಾರೆಸ್ಟ್ ಆಗ್ತದೆ, ಫಾರೆಸ್ಟ್ ಒಳಗೆ ಪೆಟ್ರೋಲ್ ಬಂಕ್ ಏನು ಇರಲ್ಲ.
ಮುಂದೆ ಫ್ಯೂಲ್ ಖಾಲಿಯಾಗಿದೆ, ಫ್ಯೂಲ್ ಹಾಕ್ಸ್ಬೇಕು, ಪೆಟ್ರೋಲು ಪೆಟ್ರೋಲ್ ಹಾಕ್ಸಿ ಒಂದು ಇನ್ನೂರು ಕಿಲೋಮೀಟ್ರ್ ಆದರೂ ಹೊಡಿಬೇಕು, ಎಲ್ಲಿ ಸ್ಟಾಪ್ ಮಾಡಿದೆ. ಹಂಗಾದರೆ ನೈಟ್ ಹೋಗೋಕ್ಕಾಗುತ್ತೆ. ಇಲ್ಲಪ್ಪ ಅಂದರೆ ಮತ್ತು ನಾಳೆ ನಾಳೆ ಹೋಗಿ ಮತ್ತು ಅಲ್ಲಿ ಟೈಮ್ ಸಿಗಲ್ಲ. ನಾಳೆ ನಾಡಿದ್ದು ಪೂರ್ತಿ ರಶ್ಶು, ಮೌನಿ ಅಮಾವಾಸ್ಯೆ ಅಲ್ಲ, ಹನ್ನೆರಡನೇ ತಾರೀಕು ಪೂರ್ತಿ ರಶ್ ಇರುತ್ತೆ. ಅವಾಗ ಅವಾಗ ಹೋಗೋದು ಸ್ವಲ್ಪ ಮತ್ತು ಕ್ರಿಟಿಕಲ್ ಆಗುತ್ತೆ. ಈ ಡೇ ಒಳಗೆ ಟ್ರಾಫಿಕ್ ಜಾಮ್ ಒಳಗೆ ಸಿಗಿಬಿದ್ವಪ್ಪ ಅಂತಂದರೆ ಅಲ್ಲಿ ಬೈಕಲ್ಲಿರ್ತೀವಿ, ಮೊದಲೇ ನಿಂದ್ರಕ್ಕಾಗಲ್ಲ ಬಿಸಿಲಿಗೆ. ಈ ನೈಟ್ ಒಳಗೆ ನೈಟ್ ಹೋದರೆ ಟ್ರಾಫಿಕ್ ಆದರೂ ಏನೋ ಒಂದು ನೈಟ್ ಹೊತ್ತು ಇದು ಇದು ಇರ್ಬೋದು. ನೋಡಿ, ಇದೆಲ್ಲ ಪೂರ್ತಿ ಫಾರೆಸ್ಟು, ಫಾರೆಸ್ಟ್ ಏರಿಯಾ. ನಿನ್ನೆ ಒಂದಿನ ಹೆಂಗೋ ಹೊಡೆದ್ವಿ, ಇವತ್ತು ಯಾಕೋ ಒಟ್ಟು ಕಿಲೋಮೀಟ್ರ್ ಮುಂದಕ್ಕೆ ಸಾಗ್ತಾನೇ ಇಲ್ಲ. ಆ ಗಾಡಿದೊಂದು ಇದಾಯಿತು, ಫ್ರೆಂಡ್ದು ಟಾಪ್ ಬಾಕ್ಸ್ ರ್ಯಾಕ್ದು ನಟ್ ಬೋಲ್ಟು ಕಟ್ಟಾಗಿಬಿಡ್ತು. ಅದಕ್ಕೆ ಬೆಳಗ್ಗೆ ಲೇಟಾಯಿತು, ಬಿಡೋಕೆ ಹತ್ತು ಗಂಟೆ ಮ್ಯಾಗಾಯಿತು. ಆತ್ಮಾರಾಮ ಆನಂದ ರಮಣ. ವಾರಣಾಸಿ ಇಲ್ಲಿಂದ ಆರುನೂರ ನಲ್ವತ್ತೇಳು ಕಿಲೋಮೀಟ್ರ್ ಅದ. ಇದೆಲ್ಲ ಪೂರ್ತಿ ಫಾರೆಸ್ಟ್ ಏರಿಯಾ ಇದೆಲ್ಲ. ಹಾಂ, ಪೂರ್ತಿ ಫಾರೆಸ್ಟ್ ಏರಿಯಾ, ಪೂರ್ತಿ ಎಲ್ಲ ಪ್ರಾಣಿಗಳೆಲ್ಲ ಇದಾಗಬಾರ್ದು ಅಂತೇಳಿ ಆ ಕಡೆ ಈ ಕಡೆ ಎಲ್ಲ ರೋಡ್ ಗೇಟ್ ಹಾಕೋರೆ. ಹಾಂ, ಹಾಕ್ಸಮ್ಮ ಬೇಡ ಇಲ್ಲಂದ್ರೆ ಕೇಳಲ್ಲಿ ಹೇಳ್ತಾ.
ಮೊದಲೇ ಅನಿಸುತ್ತೆ ಅಲ್ಲಿ ಹೋಗೋದು ಬೇಡ ಪೆಟ್ರೋಲ್ ಬಂಕಲ್ಲಿ ಅಂತ, ಪೆಟ್ರೋಲೇ ಇರಲಿಲ್ಲ ಅಲ್ಲಿ. ಮತ್ತೆ ಮುಂದೆ ಹೋಗಿ ನೋಡಿದ್ರೆ ಅಂತೇಳಿ ಅಲ್ಲಿಂದ ಬಂದ್ವಿ. ಗಾಡಿ ಇನ್ನೂ ಕೊಡ್ತೈತೆ ನಲ್ವತ್ತೈದು ಕಿಲೋಮೀಟ್ರು, ಯಾಕಂತ ಹಾಕ್ಸೋಕೆ ಹೋದ್ವಿ, ಅಲ್ಲಿ ಇರಲಿಲ್ಲ. ಮತ್ತು ಮುಂದೆ ನೋಡೋಣ. ಈ ವ್ಯೂ ಪಾಯಿಂಟಲ್ಲಿ ಗಾಡಿ ಹೊಡೆಯೋದು ಮಜಾನೇ ಬೇರೆ. ನೋಡ್ರಿ ಹೆಂಗದಲ್ಲ ರೋಡಲ್ಲಿ, ಅಲ್ಲಿ ಸ್ವಲ್ಪ ವರ್ಕ್ ನಡೆದಿತ್ತು.
ಏ ಉತ್ತರ ಪ್ರದೇಶನಾ? ಮಹಾರಾಷ್ಟ್ರ ಹೋಗ. ಹಾಂ ಹಾಂ. ಗುರುವೇ ನಿನ್ನಾಟ ಬಲ್ಲವ್ರು, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಈ ಕಡೆ ಎಲ್ಲ ಮಳೆಗಾಲದಾಗ ಬರಬೇಕು. ಮಳೆಗಾಲದಾಗ ಬಂದರೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣುತ್ತೋ. ಇವಾಗ ಅಲ್ಲೊಂದಿಟ್ಟು ಅಲ್ಲೊಂದಿಟ್ಟು ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ಹಸಿರು ಕಾಣ್ತಾ ಇದೆ ಅಷ್ಟೇ. ಪೂರ್ತಿ ಎಲ್ಲ ಗಿಡಗಳೆಲ್ಲ ಒಣಗೋಗ್ಬಿಟ್ಟವೆ. ಪ್ರಯಗರಾಜ್ ನಾಲ್ಕುನೂರ ಎಂಬತ್ತೊಂಬತ್ತು. ಹಾಂ, ಗೊತ್ತಾ? ಕಂಟ್ರೋಲ್ ಸಿಗಲಿಲ್ಲ ಅವಾಗ, ಕಂಟ್ರೋಲ್ ಸಿಗಲಿಲ್ಲ ಅಂದೆ. ಸ್ಪೀಡ್ ಅದನ ಕಂಟ್ರೋಲ್ ಸಿಕ್ಕಿಲ್ಲ. ಗ್ಯಾಸಿನ ಗಾಡಿ ವಿನಾಯಕ ಮತ್ತು ಲಾರಿ ಒಂದು ಸೈಡಿಗೆ ಹೋದ್ನಲ್ಲ, ಈ ರೋಡಿಗಿದ್ದಾಗ ಕಂಟ್ರೋಲ್ ಸಿಗಲಿಲ್ಲ, ಈ ಸೈಡಿಗೆ ತೊಗೊಂಡು ಹೋಗ್ಬಿಟ್ಟ. ಹ್ಞೂ, ಬೈಕಿಗೆ ಏನಾಗತ್ತೀವಲ್ಲ ನಮಗೆ ಇಟ್ಟಿದ್ನಲ್ಲ ಮರಿ ಹಣ ಸುಳ ಮಗ. ಹಾಂ, ಅಲ್ಲ ಒಳಗೆ ಪೂರ್ತಿ ಹಿಂಗೆ ತೋತಲ್ಲೇ ಗಾಡಿ.
ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ವಲ್ಪ ಫಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಬರುತ್ತೆ, ಆಮೇಲೆ ಎಲ್ಲ ಬರುತ್ತೆ.
ಹೆಂಗದ ಗೊತ್ತಾ?
ಮಸ್ತ್ ಐತಿ. ಹಾಂ, ಪೆಟ್ರೋಲ್ ಇನ್ನೊಂದ್ಸತಿ ಅಲ್ಲೆಲ್ಲ ಒಂದು ನೂರು ನೂರು ಕಿಲೋಮೀಟ್ರಿಂದಾನೇ ಟ್ರಾಫಿಕ್ ಜಾಮ್ ಮಾಡಿಬಿಟ್ರೆ. ಟ್ರಾಫಿಕ್ ಜಾಮ್ ಆದಂತ ಅಲ್ಲಿ. ಇವಾಗ ಇವಾಗ ಇಲ್ಲೇ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಕೊಂಡು ಒರಿಜಿನಲ್ ಲೈಟ್ ನೋಡ್ಲೇ ಬೋತ, ಗಾಡಿ ಜೊತೆ ಒರಿಜಿನಲ್ ಲೈಟ್ ಈಗ ಏನು ಕಾಣಲ್ಲ ಬೋತ.
ಇವತ್ತು ದಾರಿನೇ ಸಾಗಿಲ್ಲ, ಅವು ಗಾಡಿ ಪ್ರಾಬ್ಲಮ್ ಕೊಟ್ಬಿಡ್ತು. ಬೆಳಗ್ಗೆ ಏಳೋದು ಲೇಟಾಯಿತು. ನಿನ್ನೆ ಒಂದು ಏಳ್ನೂರ ಐವತ್ತು ಕಿಲೋಮೀಟ್ರ್ ಹೊಡೆದ್ರೂ ಕೆ ಎ ಕರ್ನಾಟಕ ಪಾಸಿಂಗ್ ಗಾಡಿಗಳು ಮತ್ತು ಎಮ್ ಎಚ್ ಮಹಾರಾಷ್ಟ್ರ ಪಾಸಿಂಗ್ಗಳು ಮಾತ್ರ ಕಾಣ್ತಿದ್ವು. ಇವತ್ತು ಏನು ಗಾಡಿಗಳಪ್ಪ ಅಂತಂದ್ಬಿಟ್ರೆ ಎಷ್ಟು ಒಂದು ಹದಿನೈದು ಹದಿನಾರು ಪಾಸಿಂಗ್ ಗಾಡಿಗಳು ನೋಡಿದ್ವಿ. ಅಂದರೆ ಬೇರೆ ಬೇರೆ ಸ್ಟೇಟಿಂದು, ಆಂಧ್ರ ಪ್ರದೇಶ, ತಮಿಳ್ನಾಡು, ತೆಲಂಗಾಣ, ಕೇರಳ ಪಾಸಿಂಗು, ಬಿಹಾರ್ ಪಾಸಿಂಗು, ಮಹಾರಾಷ್ಟ್ರದ್ದು, ನಮ್ಮ ನಮ್ಮ ಗಾಡಿಗಳನ್ನು ಕಾಣ್ತಾಯಿದ್ವು. ಜಾಸ್ತಿ ಇನ್ನೂ ಜಾಸ್ತಿ ಹೋಗ್ತಾಯಿದ್ವು ಕ್ರೂಷರ್ಗಳೆಲ್ಲ, ಕ್ರೂಷರು, ಕಾರು. ಇನ್ನು ಪ್ರಯಾಗ್ರಾಜ್ ನೂರ ಐವತ್ತೆರಡು ಕಿಲೋಮೀಟ್ರ್ ಆಗಿದೆ ಇದೆ. ಇಲ್ಲೆಲ್ಲ ಇಲ್ಲೇ ಜಾಮ್ ಆಗಿಬಿಟ್ಟಿದೆ ಎಲ್ಲ. ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದೀವಿ ಇವಾಗ.
ರೇವಾ ಬೈಪಾಸ್ ರೋಡಾಗ ಹೆಂಗೆ ನೋಡ್ರಿ, ರೋಡ್ ಬಿಟ್ಟು ಮಂಡಿ ನೆಲದ ಮ್ಯಾಗ ಹೊಂಟಿವಿ.
ಇದು ರೋಡು ರೋಡ್ ಥರ ಇಲ್ಲ, ಎಲ್ಲಿ ಬೇಕಲ್ಲಿ ಗುಂಡಿಗಳು. International pro rider, international pro rider ಹಿಂಗಿರ್ತಾರೆ ನೋಡ್ರಿ. ಏನಿದು? ಟೈಮ್ ಇವಾಗ ಹನ್ನೆರಡೂವರೆ ನೈಟ್. Heavy cold. Rider ನೋಡ್ರಿ, ಜಾಕೆಟ್ ಹಾಕೊಂಡವ್ರೆ, ಮೇಲ್ಗಡೆ ಒಂದು ಬೆಡ್ಶೀಟ್.
ಗಾಡಿಗಳು ಹೋಗೋಕೆ ಅಲ್ಲಿ ಜಾಗನೇ ಇರಲಿಲ್ಲ, ಅಷ್ಟು ಟ್ರಾಫಿಕ್ ಆಗಿತ್ತು. ಮತ್ತು ಊರು ಒಳಗೆ ಒಳಗೆ ಹೋಗಿ ಸಂಧಿ ಪಂದಿ ಇವೆಲ್ಲ ಮುಗಿಸ್ಕೊಂಡು ಬಂದ್ವಿ.
ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಆದರೂ ಇಲ್ಲಿ ಟ್ರಾಫಿಕ್ ನೋಡ್ರಿ, ನಮ್ಮ ಗಾಡಿಗಳು ನಿಂತ್ಬಿಟ್ಟಿವೆಲ್ಲ. ಫೈನಲಿ ಸಿಟಿ ಒಳಗೆ ಎಂಟ್ರಿ ಆದ್ವಿ ಇವಾಗ. ಅಲ್ಲಿ ಬ್ರಿಡ್ಜ್ ಲೈಟಿಂಗ್ ನೋಡ್ರಿ. ಇವಾಗ ಹಳ್ಳಿ ಘಾಟ್ ಕಡೆ ಹೊಂಟಿವಿ. ಅಲ್ಲಿ ಹೋಗಿ ಟೆಂಟ್ ಹಾಕ್ಬೇಕು.
ಎಲ್ಲಿ?
ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಬಾಯ್.